30 ವರ್ಷದಿಂದ ಸಾವಯವ ಕೃಷಿ ಮಾಡ್ತಾ ಇದ್ದೀನಿ. ಸ್ಟೇಟ್ ಅವಾರ್ಡ್ ಬಂತು. ಎರಡು ಗೌರ್ಮೆಂಟ್ ಬಸ್ ಬಂದಿದ್ದಾರೆ ಒಂದಿನ. ರಾಸಾಯನಿಕ ಗೊಬ್ಬರ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ರು. ಅದು ಒಂದು ನಾವು 5 ವರ್ಷ ಟ್ರೈ ಮಾಡ್ದೆ ಅದ್ ಬಿಡೋಕ, ಮತ್ತೆ ಬಂತು ನಮ್ ಕೈಗೆ. ನಮ್ ಭೂಮಿ, ಭೂಮಿ ತಾಯಿಗೆ ಮೋಸ ಮಾಡಬಾರ್ದು ಅಂತ ಹೇಳ್ತೀನಿ. ಓದಿಲ್ಲ. ನಮ್ಮ ಹೆಸರು ಪಾಪಮ್ಮ. ನಮ್ಮದು ಡಿ ಕುರುಬರಳ್ಳಿ, ಮುಳಬಾಗಿಲು ತಾಲೂಕು, ತಾವಳೂರು ಹೋಬಳಿ, kolar ಡಿಸ್ಟಿಕ್. 30 ವರ್ಷದಿಂದ ಸಾವಯವ ಕೃಷಿ ಮಾಡ್ತಾ ಇದ್ದೀನಿ. ಸಾಮೆ, ಸಜ್ಜೆ, ನವಣೆ, ಆರ್ಕೆ ಎಲ್ಲ ಸಿರಿಧಾನ್ಯಗಳು ಬೆಳಿತೀನಿ. ತರಕಾರಿ, ಬೆಂಡೆಕಾಯಿ, ನುಗ್ಗೆಕಾಯಿ, ಹೀರೆಕಾಯಿ, ಕತ್ತಿಕಾಯಿ, ಪಡವಲಕಾಯಿ, ಹಾಗಲಕಾಯಿ, ಎಲ್ಲ ತರಕಾರಿ ಎಲ್ಲ ಬೆಳಿತೀನಿ. 2008ರಲ್ಲಿ ನಮ್ಮನೆ ಗೌರ್ಮೆಂಟ್ ಅವರು ಗುರುತಿಸಿ ಸ್ಟೇಟ್ ಅವಾರ್ಡ್ ಬಂತು. ಸಾವಯವ ಕೃಷಿನೇ ಮಾಡ್ತಾ ಇದ್ದೆ. ಅದನ್ನ ಗುರುತಿಸಿ ಅವ್ರು ನಮಗ್ ಕೊಟ್ಟಿದ್ದು. ಅದ್ರಕನ್ನ ಮುಂಚೆ ಶಿವಮೊಗ್ಗ ಡಿಸ್ಟಿಕ್ ತೀರ್ಥಹಳ್ಳಿ ಅವರು ಪುರುಷೋತ್ತಮ ಸನ್ಮಾನ ಸಿಕ್ತು. ತಾಲೂಕಲ್ಲಿನೂ ಸನ್ಮಾನ ಮಾಡಿದ್ರು, ಡಿಸ್ಟಿಕ್ ಅಲ್ಲಿನೂ ಸನ್ಮಾನ ಮಾಡಿದ್ರು, ಯಾವಾಗ್ಲೂ ಮಾಡ್ತಾನೆ ಇರ್ತಾರೆ. ನಾವು ಬೀಜ ಹಾಕಿದ್ಮೇಲೆ ಒಂದು 3 ತಿಂಗಳಿಗೆ ಒಂದ್ ಬರುತ್ತೆ, 4 ತಿಂಗಳಿಗೆ ಒಂದ್ ಬರುತ್ತೆ, 5 ತಿಂಗಳಿಗೆ ಒಂದ್ ಬರುತ್ತೆ. ಎಲ್ಲ ಒಂದು ಬೀಜಕ್ಕೆ ಒಂದು ಕಾಯಿ ಬಿಡ್ತೀನಿ. ಅದು ಅದ್ರಲ್ಲೇನೆ ಗಿಡಲ್ಲೇನೆ ಒಣಗಿದ್ರೆ ಮತ್ತೆ ಕಟ್ ಮಾಡಿ ಬೀಜ ಮಾಡ್ತೀನಿ. ಮುಂಚೆ ನಮ್ಮ ತವ್ರ ಮನೆಯಲ್ಲಿ ಅವರು ಮಾಡ್ತಾ ಇದ್ರು. ಅಲ್ಲಿಂದ ನಮ್ಮ ಅತ್ತೆಯವ್ರ ಮನೆಗ್ ಬಂದ್ರೆ ಅವರು ಕುರಿ ಎತ್ತಿನ ಗಾಡಿ ಎಲ್ಲ ಇತ್ತು, ಅವರು ಮಾಡ್ತಾ ಇದ್ರು. ಅಲ್ಲಿಂದ ನಾವು ಮಾಡ್ತಾ ಇದ್ವಿ. ಹಿಂಗ exhibition ಬಂದ್ ಹೋದ್ರೆ ಎರಡು ಗೌರ್ಮೆಂಟ್ ಬಸ್ ಬಂದಿದ್ದಾರೆ ಒಂದಿನ. ಬೀದರ್, ಗದಗ ಸುಮಾರು ದೂರದಿಂದ ಬರ್ತಾರೆ, ಸಂಘದವರೆಲ್ಲ ಬರ್ತಾರೆ ನಮ್ಮ ಹತ್ರ ಟ್ರೈನಿಂಗ್ ತಗೊಂಡು ಬೀಜಗಳು ತಕೊಂಡು ಹೋಗ್ತಾರೆ. ಅದ್ರಕನ್ನ ಮುಂಚೆ ನಮ್ ಸುತ್ತಮುತ್ತ ಅಲ್ಲಿ ಅವ್ರಿಗೆಲ್ಲ 2 ಬೀಜ ಅವ್ರಿಗೆ ಕೊಟ್ರೆ ನಮ್ಗ್ 4 ಬೀಜ ವಾಪಸ್ ಕೊಡ್ತಾ ಇದ್ರು. 1 ಕೆಜಿ ಅವ್ರಿಗೆ ಕೊಟ್ರೆ ಭತ್ತ, ರಾಗಿ, ಜೋಳ ಏನನ್ನ 1 ಕೆಜಿ ಕೊಟ್ರೆ ನಮ್ಗೆ 2 ಕೆಜಿ ವಾಪಸ್ ಕೊಡ್ತಾ ಇದ್ರು ಅವರು. ಇವಾಗ ಮಳೆ ಬರ್ಲಿಲ್ಲ, ನಮ್ಗ್ ಬೆಲೆ ಸಿಕ್ಲಿಲ್ಲ ಅಂದ್ರೆ ಇವಾಗ ಕಾಸು ಇಸ್ಕೊಂಡು ಬೀಜ ಕೊಡ್ತೀನಿ. ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ, ಇದಕ್ಕೆ ಕಾಸು ಕೊಟ್ಟಿದ್ದೀನಿ, ಇದು ಬೆಳಿಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ. ಇದು ನಾವು ಕಾಸಿಲ್ಲ ಅಂದ್ರೆ ಅಯ್ಯೋ ಅದ್ ಬಂದ್ರೆ ಬರ್ಲಿ, ಇದ್ ಇದ್ರೆ ಇರ್ಲಿ, ಹೋಗ್ತೆ ಹೋಗ್ರಿ ಅಂತ ಬಿಟ್ಬಿಡ್ತಾರೆ. ರಾಮ್ನಿ ಕಾಸು ಅವ್ರು ಇದ್ದಾರೆ, ಅವರು ಬಂದು ನಾವು ಸಂಘದಲ್ಲಿ ಸೇರಿದ್ವಿ, ನೀವು ಈ ಸಾವಯವ ಕೃಷಿ ಮಾಡ್ತಾ ಇದ್ದೀವಲ್ಲ, ನಾವು ನಿಮ್ಮ ಹತ್ರ ಬೀಜ ಬ್ಯಾಂಕ್ ಇಟ್ಟಿಸ್ತೀವಿ, ಇಟ್ಕೊಂತೀರಾ ಅಂದ್ರು. ಮಾಡಿ ಮೇಡಮ್, ಇಟ್ಕೊಂತೀವಿ ಅಂದ್ರು. ಎಲ್ಲ ಬೀಜಗಳೆಲ್ಲ ಅವರೇ ತಂದು ಅಲ್ಲಿಂದಾನೇ ನಾವು 2 ಬೀಜ ಕೊಟ್ರೆ ನಮ್ಗೆ 4 ಬೀಜ ವಾಪಸ್ ಕೊಡೋಂಗ ಹಂಗೆ ಮಾಡಿದ್ದು. ಅವ್ರನಿಂದಾನೇ ಹಂಗ್ ಮಾಡಿದ್ದು, ಬೀಜ ಬ್ಯಾಂಕ್ ಮಾಡಿದ್ದು. ರಾಸಾಯನಿಕ ಗೊಬ್ಬರ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ರು. ಅದು ಒಂದು ನಾವು 5 ವರ್ಷ ಟ್ರೈ ಮಾಡ್ದೆ ಅದ್ ಬಿಡೋಕ. ಸ್ವಲ್ಪ ಅದ್ ಹಾಕಿ ಸ್ವಲ್ಪ ಇದಾಕಿ ಸ್ವಲ್ಪ ರಾಸಾಯನಿಕ ಗೊಬ್ಬರ ಹಾಕಿ, ಸ್ವಲ್ಪ ಈ ಸಾವಯವ ಗೊಬ್ಬರ ಹಾಕಿ ಒಂದ್ 5 ವರ್ಷ ಟ್ರೈ ಮಾಡ್ದೆ, ಮತ್ತೆ ಬಂತು ನಮ್ ಕೈಗೆ ನಮ್ ಭೂಮಿ. ನಮ್ ಬಾಯಿಗೆ ಅಡ್ಕೆಯಲ್ಲಿ ಹಾಕ್ತೆ ಸುಣ್ಣ ಹಾಕಿದ್ರೆ ಬಾಯಿ ಸುತ್ತೋಗುತ್ತೆ. ಅದು ಅದಕ್ಕೆ ಭೂಮಿಗಾದ್ರೆ ಭೂಮಿನೂ ಸುತ್ತೋಗುತ್ತೆ. ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಆಗ್ಬಾರ್ದು. ಬೆಂಡೆಕಾಯಿ, ನುಗ್ಗೆಕಾಯಿ, ಹೀರೆಕಾಯಿ, ಸೊರೆಕಾಯಿ, ಗುಂಬಳಕಾಯಿ, ಪಡವಲಕಾಯಿ, ಹಾಗಲಕಾಯಿ, ಕತ್ತಿಕಾಯಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ದಂಟು ಸೊಪ್ಪು, ಸೊಕ್ಕತ್ತಿ ಸೊಪ್ಪು, ಆಲಕ್ಕಿ ಸೊಪ್ಪು, ಎಲ್ಲ ಸೊಪ್ಪುಗಳು. ರಾಗಿ, ಬೆಣ್ಣೆ ಮುದ್ದೆ ರಾಗಿ, ಇದು ದೊಡ್ಡ ರಾಗಿ, ಗಿಡ್ಡ ರಾಗಿ, ಹಸಿರು ಕಡ್ಡಿ ರಾಗಿ ಎಲ್ಲ ನಾವು ಬೆಳೆದಿರುವೆ. ಸಾವಯವ ಕೃಷಿ ಮಾಡ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಾವು ತಾಯಿ ಭೂಮಿ ತಾಯಿಗೆ ಮೋಸ ಮಾಡಬಾರ್ದು ಅಂತ ಹೇಳ್ತೀನಿ. ಎರೆಹುಳ ಗೊಬ್ಬರ ಐತೆ, ತೊಟ್ಟಿ ಕಟ್ಟಿಸಿದ್ದೀನಿ, ಎರೆಹುಳ ಐತೆ, ಕೊಟ್ಟಿಗೆ ಗೊಬ್ಬರ, ಹಸುವಿನ ಗೊಬ್ಬರ ಸಾಕಾಗ್ದಿಲ್ಲದಿದ್ರೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ತಂದು ಹಾಕ್ತೀನಿ. ಔಷಧಿ ಮಾಡ್ಕೊಂತೀನಿ.
ಔಷಧಿಯಲ್ಲಿ ಯಾವ್ದು?
ಇದು ಬಾಳೆಹಣ್ಣು ಒಂದು 10 ಹಾಕ್ತೀನಿ. ಅದಕ್ಕೆ ತುಪ್ಪ ಒಂದು 100 ಗ್ರಾಮ್ ಹಾಕ್ತೀನಿ. ಬೆಲ್ಲ ಒಂದು ಅರ್ಧ ಕೆಜಿ ಹಾಕ್ತೀನಿ. ಸಗಣಿ 1 ಕೆಜಿ ಹಾಕ್ತೀನಿ. ಎಲ್ಲ ಮಡಿಕೆನಲ್ಲಿ ಇಟ್ಬಿಟ್ಟು ಮುಚ್ಚಿಬಿಟ್ಟು ಒಂದು 2 ವಾರ ಇಟ್ಟರೆ ಅದು ಔಷಧ ಬಂದು ಬರುತ್ತೆ. ಎಲ್ಲ ಗಿಡಗಳು ಬರ್ತದೆ. ಅದು 1 ಲೀಟ್ರಿಗೆ 1 ಲೀಟ್ರ್ ಔಷಧಿ ಹಾಕಿದ್ರೆ 10 ಲೀಟ್ರ್ ನೀರ್ ಹಾಕ್ತೀನಿ. ಇದು ರಾಗಿ, ಸಾಮೆ, ಸಜ್ಜೆ, ನವಣೆ ಎಲ್ಲ ಮಾಡೋವಾಗ ಸ್ವಲ್ಪ ಮುಂಚೆನೆ ಹಾಕ್ತೀನಿ. ಮುಂಚೆ ಹಾಕಿ ಒಂದ್ ಸಾಲು ಉಳುಮೆ ಮಾಡಿ ಮತ್ತೆ ಹಾಕ್ತೀನಿ. ಇವ್ರಿಗೆಲ್ಲ ಇದು ಸಾಲ ಹಾಕೋವಾಗ ಹಾಕ್ತೀನಿ. ತರಕಾರಿಗೆ ಟ್ರ್ಯಾಕ್ಟರ್ ಉಳುಮೆ ಮಾಡ್ತೀನಿ. ಇವಾಗ ಮೊಮ್ಮಗನು PhD ಮಾಡಿದ್ದಾರೆ, ಶಶಿಕುಮಾರ್ ಅಂತ, ಕೃಷಿದಲ್ಲಿ. ನಮ್ಮ ಹೆಸರು ಪಾಪಮ್ಮ, ನಮ್ಮವ್ರ ಹೆಸರು ಪಾಪಮ್ಮ. ಇವಾಗ ನಡಿಯಕ್ ಆಗ್ತಾ ಇಲ್ಲ, ಇಲ್ಲ ಹತ್ರ ಬರ್ತಾ ಇದ್ರು. 86 ವರ್ಷ, ನಮ್ಗೆ 73 ವರ್ಷ. ಮೈಸೂರಿಗೆ 2 ಸಲ ಬಂದಿದ್ದೀನಿ, ಛತ್ತೀಸ್ಗಢಗೆ 2 ಸಲ 3 ಸಲ ಹೋಗಿದ್ದೀನಿ, exhibition ಗೆ ಕೊಯಮತ್ತೂರ್ಗೆ ಹೋಗಿದ್ದೀನಿ, ಗುಜರಾತ್ಗೆ ಹೋಗಿದ್ದೀನಿ, ಹೈದ್ರಾಬಾದ್ಗೆ ಹೋಗಿದ್ದೀನಿ, ಚೆನ್ನೈಗೆ ಹೋಗಿದ್ದೀನಿ. ಹೋಗ್ತಾ ಇದ್ದೀನಿ. ಇಲ್ಲಿಗೆ ಬಂದು ಇಸ್ಕೊಂಡು ಹೋಗ್ತಾರಲ್ಲ, ಮತ್ತೆ ನಿಮ್ಗೆ ಚೆನ್ನಾಗ್ ಬಂತಮ್ಮ ಕೊಡು ಅಂತ ಮತ್ತೆ ಬರ್ತಾರೆ. ಹೀರೆಕಾಯಿ ಎಲ್ಲ, ಹೀರೆಕಾಯಿ ಜಾಸ್ತಿ ಇರುತ್ತೆ, ತುಪ್ಪದ ಹೀರೆಕಾಯಿಗೆ ಜಾಸ್ತಿ ಇರುತ್ತೆ, ಸೊರೆಕಾಯಿಗೆ ಜಾಸ್ತಿ ಬರುತ್ತೆ ಬೀಜ. ಬೆಂಡೆಕಾಯಿಗೆ ಒಂದು ಇಷ್ಟು ಬರುತ್ತೆ, ಜಾಸ್ತಿ ಬರಲ್ಲ, ಒಂದು 30 ಬೀಜ 40 ಬೀಜ ಬರುತ್ತೆ ಬೆಂಡೆಕಾಯಿಗೆ. ಬೀನ್ಸ್ಗೆ ಒಂದು 4 ಬೀಜ 5 ಬೀಜ, ಅವರೆಕಾಯಿಗೆ 3 ಬೀಜ 4 ಬೀಜ, ಅಲಸಂದೆಕಾಯಿಗೆ ಒಂದು 10 ಬೀಜ 11 ಬೀಜ ಇರುತ್ತೆ. ಗೋಧಿಂದ.
ಈ ಆಸಕ್ತಿಗಳು ಯಾವ ತರ ಅಂತ ನಿಮ್ಗೆ ಇಷ್ಟೊಂದೆಲ್ಲ
ಅದು ಇವಾಗ ಇಲ್ಲಿ ಬಂದು ಹೋಗ್ತೀನಲ್ಲ, ಇನ್ನ ಜಾಸ್ತಿ ಮಾಡ್ಬೇಕು ಅಂತ. exhibition ಗೆ ಒಂದ್ಸಲ ಒಂದೊಂದು ಜಾಗ ಹೋದ್ರೆ ನಾವಿನ್ನ ಜಾಸ್ತಿ ಮಾಡ್ಬೇಕು, ನಮ್ಗಿನ್ನ ಹೆಸರು ಬರ್ಬೇಕು ಅಂತ ನಮ್ಮ ಆಸಕ್ತಿ ಬರುತ್ತೆ. ಯುವಕರಿಗೆ ನಮ್ಗೆ ಇಂಥ ಪ್ರಶಸ್ತಿಗಳೆಲ್ಲ ಬಂದಿದೆ, ನೀವು ಮಾಡ್ರಿ ಅಂತ ಹೇಳ್ತೀನಿ. ಗೊಬ್ಬರ ಹಾಕಿದ್ರೆ ಇದ್ರೆ ಭೂಮಿ ನಿಲ್ಲಿಸ್ತೀವಿ, ಕಾಳು ಬೆಳೆಸಿದ್ರೆ ನಮ್ಗೆ ಮಳೆ ಬರುತ್ತೆ.